ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಐತಿಹಾಸಿಕ ಮಠವಾಗಿರುವ ಶ್ರೀ ಶಂಕರಾಚಾರ್ಯ ಮಠದ ಶಂಕರಲಿಂಗ ಜಾತ್ರಾ ಮಹೋತ್ಸವ ಅಂಗವಾಗಿ ಸಂಕೇಶ್ವರ ನಗರದ ಮಠ ಗಲ್ಲಿ ಅಚಾನಕ ತರುಣ ಯುವಕ ಮಂಡಳ ನಲವತ್ತೊಂದನೇ ವಾರ್ಷಿಕೋತ್ಸವದ ಅಂಗವಾಗಿ ನಗರದ ನಿಡಸೋಶಿ ರಸ್ತೆಯಲ್ಲಿ ಭವ್ಯ ಕುದುರೆ ಗಾಡಿ ಹಾಗೂ ಎತ್ತಿನ ಗಾಡಿ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಪ್ರಾರಂಭದಲ್ಲಿ ಗಣ್ಯರಿಂದ ಪೂಜೆ ನೆರವೇರಿಸಿ ಸ್ಪರ್ಧೆಗೆ ಧ್ವಜದ ನಿಶಾನೆ ತೋರಿಸುವುದರ ಮುಖೇನ ಚಾಲನೆ ಕೊಡಲಾಗಿದೆ. ಮೊದಲಿಗೆ ಕುದುರೆ ಗಾಡಿ ಸ್ಪರ್ಧೆಗೆ ಚಾಲನೆ ಕೊಟ್ಟ ಬಳಿಕ ಈ ಸ್ಪರ್ಧೆಯಲ್ಲಿ ಸಂಕೇಶ್ವರ ನಗರದ ಈರಪ್ಪ ಗಸ್ತಿ ಅವರ ಕುದುರೆ ಗಾಡಿ ಪ್ರಥಮ ಬಹುಮಾನ ಪಡೆದುಕೊಂಡ್ರೆ, ದ್ವಿತೀಯ ಬಹುಮಾನ ವಿಜಯ ಕೊಚ್ಚ ಪಡೆದು ಪಡೆದ್ರೆ ದ್ವಿತೀಯ ಬಹುಮಾನ ವಿಜಯ ಕೊಚ್ಚ ಪಡೆದ್ರೆ, ತೃತೀಯ ಬಹುಮಾನ ಸುಜಿತಾ ಮಗದುಮ ಪಡೆದುಕೊಂಡಿದ್ದಾರೆ. ಇನ್ನು ಎತ್ತಿನ ಗಾಡಿ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಗಡಿಂಗ್ಲಜ ನಗರದ ಕೋತಸರ ಅವರು ಪಡೆದುಕೊಂಡ್ರೆ, ದ್ವಿತೀಯ ಬಹುಮಾನ ಮುರುಗೋಡ ನಗರದ ರಾಮಮಂಗಲೆ ಪಡೆದುಕೊಂಡ್ರು. ತೃತೀಯ ಬಹುಮಾನ ಆಕರ್ಷ ಮಹದೇವ ಕೆಸರಕರ್ ಪಡೆದುಕೊಂಡಿದ್ದಾರೆ. ಈ ವೇಳೆ ವೇದಿಕೆ ಮೇಲೆ ಸಂಗಮ ಕಾರ್ಖಾನೆಯ ಚೇರ್ಮನ್ ರಾಜೇಂದ್ರ ಪಾಟೀಲ, ಅಮರ ನಲ್ವಡೆ, ಬಂಟು ಹತನೂರಿ, ಅಜಿತ ಕರಜಗಿ, ಬಸ್ಸು ಬಾಗಲಕೋಟೆ, ಅಭಿಜಿತ್ ಕುರಣಕರ್, ಶಂಕರ ಹೆಗಡೆ, ಶಿವರಾಮ್ ಶೇಲಾರ, ರಾಜೇಶ್ ಗಾಯಕವಾಡ ಅವರ ಶುಭಹಸ್ತದಿಂದ ಬಹುಮಾನ ವಿತರಣೆ ಮಾಡಲಾಗಿದೆ.